ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಗಾಂಧಿ ಚೌಕ ಪೊಲೀಸ್ ಠಾಣಾ ಸರಹದ್ದಿನಲ್ಲಿ ಹಗಲು ರಾತ್ರಿ ಎನ್ನದೆ ಊಟ ನಿದ್ರೆ ನೆಮ್ಮದಿ ಬಿಟ್ಟು ಹದ್ದಿನ ಕಣ್ಣಿನಂತೆ ನಿಗಾ ವಹಿಸಿ ಕಾರ್ಯನಿರ್ವಹಿಸುತ್ತಿರುವ ಗಾಂಧಿ ಚೌಕ ಪೊಲೀಸ್ ಠಾಣಾ ಅಧಿಕಾರಿಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ಎಂಬತ್ತೈದು ತೊಲೆ ಬಂಗಾರ ಕಳ್ಳತನ ಪ್ರಕರಣಗಳನ್ನ ಆಧರಿಸಿ ಹಾಗೂ ದ್ವಿಚಕ್ರ ಹನ್ನೆರಡು ವಾಹನಗಳನ್ನ ದಸ್ತಗಿರಿ ಮಾಡಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನ ಬಂಧಿಸುವಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ದಕ್ಷ ಹಾಗೂ ಪ್ರಾಮಾಣಿಕ ನಿಷ್ಠಾವಂತ ಐಪಿಎಸ್ ಅಧಿಕಾರಿಗಳಾದ ಗೌರವಾನ್ವಿತ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಎಸ್ಪಿ ಸಾಹೇಬರ ಮಾರ್ಗದರ್ಶನ ಮೇರೆಗೆ ಡಿವೈಎಸ್ಪಿ ಎಲ್ಗಾರ್ ಸಾಹೇಬರು, ಖಡಕ್ ಅಧಿಕಾರಿಗಳಾದ ಶ್ರೀ ಪ್ರದೀಪ್ ತಳಕೇರಿ ಸಿಪಿಐ ಸಾಹೇಬರು, ಶ್ರೀ ರಾಜು ಮಮದಾಪುರ್ ಕ್ರೈಂ ಪಿಎಸ್ಐ ಸಾಹೇಬರು, ಸುಧೀರ್ ಗದ್ಯಾಳ್, ಅನಿಲ್ ದೊಡ್ಡಮನಿ, ರಾಜು ನಾಯಕ್, ಬಸ ವಿನಾಯಕ್ ಜಮಾದಾರ್ ತಂಡದವರು ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಯಿತು.
ಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ರಿಕವರಿ ಅನ್ನ ಮಾಡಿ ಆ, ಒಳ್ಳೆ ಕೆಲಸವನ್ನು ಮಾಡಿಸಿದ್ರೆ ಅವರ ಕೆಲಸಗಳನ್ನು ನಾನು ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವ್ರನ್ನ.
ವಿಜಯಪುರ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಕಾನೂನು ಬಾಹಿರ ಚಟುವಟಿಕೆ ನಡೆಸದ ಹಿನ್ನೆಲೆಯಲ್ಲಿ ಯಾವುದೇ ಒತ್ತಡ ಹಾಗೂ ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿರ್ದಾಕ್ಷಿಣ್ಯವಾಗಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಕಳೆದುಕೊಂಡು ತಮ್ಮ ಅಮೂಲ್ಯವಾದ ಬಂಗಾರದ ಒಡವೆಗಳನ್ನ ಹಾಗೂ ದ್ವಿಚಕ್ರ ವಾಹನಗಳನ್ನ ದಾಖಲೆಗಳನ್ನ ಪರಿಶೀಲಿಸಿ ಕಳೆದುಕೊಂಡ ಜನರಿಗೆ ಮಾನ್ಯ ಎಸ್ಪಿ ಸಾಹೇಬರು ವಿತರಿಸಿದರು.
ಸೊ ಇವತ್ತಿನ ದಿನ ವಿಜಯಪುರ ಜಿಲ್ಲೆಯಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಕಳೆದ ಒಂದು ವರ್ಷದಲ್ಲಿ ಅಪರಾಧ ಸ್ವತ್ತು ಸ್ವತ್ತು ಅಪರಾಧ ಪ್ರಕರಣಗಳಲ್ಲಿ ಪತ್ತೆಯಾಗಿರುವಂತಹ ಎಲ್ಲ ವಸ್ತುಗಳನ್ನ ನಮ್ಮ ಕಂಪ್ಲೇಂಟ್ ದಾರರಿಗೆ, ವಿಕ್ಟಿಮ್ಸ್ ಗಳಿಗೆ ಇದನ್ನ ಕೊಡುವಂತ ಒಂದು ಪ್ರಾಪರ್ಟಿ ರಿಟರ್ನ್ ಪರೇಡ್ ಅನ್ನ ಹಮ್ಮಿಕೊಂಡಿದ್ದಾರೆ. ಕಳೆದ ಒಂದು ವರ್ಷದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಪ್ರಕರಣಗಳನ್ನ ಪತ್ತೆ ಮಾಡಿದ್ದಾರೆ. ಮುನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಆರೋಪಿಗಳನ್ನ ಪತ್ತೆ ಮಾಡಿ ಅವರಿಂದ ಸುಮಾರು ಏಳು ಕೋಟಿಗಿಂತಲೂ ಹೆಚ್ಚು ವರ್ತ್ ಬೆಲೆಬಾಳುವಂತಹ ಚಿನ್ನ, ಬೆಳ್ಳಿ, ಬಂಗಾರ, two wheeler, four wheeler, trucks, tractors, ಪಂಪ್ಸೆಟ್ಸ್ಗಳು ಮತ್ತೆ ಆ ಇನ್ನಿತರ ವಸ್ತುಗಳನ್ನ, ದುಡ್ಡುಗಳನ್ನ ಪತ್ತೆ ಮಾಡುವುದರಲ್ಲಿ ವಿಜಯಪುರ ಜಿಲ್ಲಾ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ಸೊ ಕಳೆದ ಒಂದು ವರ್ಷದಲ್ಲಿ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ನ ರಿಕವರಿ ಮಾಡಿ ನೊಂದವರಿಗೆ ಅದನ್ನ ವಾಪಸ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ಈ ಪ್ರೆಸ್ ಮೀಟ್ ಅನ್ನ ಹಮ್ಮಿಕೊಂಡಿದೆ. ಇದರಲ್ಲಿ ಕೋರ್ಟ್ ಪರ್ಮಿಷನ್ ತಗೊಂಡು ತೆಗೆದುಕೊಂಡು ಕಳೆದುಕೊಂಡಂತ ಜನರಿಗೆ ಅದನ್ನ ವಾಪಸ್ ಕೊಡುವಂತ ಕಾರ್ಯವನ್ನು ಕೂಡ ಇವತ್ತು ಮಾಡಿದೀವಿ. ಇನ್ನು ಕೆಲವೊಂದಿಷ್ಟು ಪ್ರಾಪರ್ಟಿಗಳನ್ನ ಕೋರ್ಟ್ ಪರ್ಮಿಷನ್ ತಗೊಂಡು ಅವರಿಗೆ ಕೊಡಲಾಗುವುದು. ಸೊ ಸಾರ್ವಜನಿಕರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ರು. ವಿಜಯಪುರ ಜಿಲ್ಲಾ ಪೊಲೀಸ್ನ ಎಲ್ಲ P S I, C P I, D S P ಮತ್ತೆ ಕ್ರೈಮ್ ಸ್ಟಾಫ್ ಎಲ್ಲ ಸಿಬ್ಬಂದಿ ವರ್ಗದವರು ಆ, ಅತಿ ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಸೊ ಸಾರ್ವಜನಿಕರಿಗೆ ಈ ಪ್ರೆಸ್ ಮೀಟ್ ಮುಖಾಂತರ ಹೇಳೋದೇನು ಅಂತಂತಂದ್ರೆ, ಪ್ರಾಪರ್ಟಿ ರಿಕವರಿ ಇದು ಒಂದು ಹಂತ, ಆದ್ರೆ ಈ ಕಳ್ಳತನ ಪ್ರಕರಣಗಳನ್ನ ಆಗದೆ ತಡೆಗಟ್ಟುವುದು ಬಹಳ ಪ್ರಾಮುಖ್ಯತೆ ಇರುತ್ತೆ. ಕೇವಲ ಪೊಲೀಸ್ ಇಲಾಖೆ ನೈಟ್ ರೌಂಡ್ಸು ಮತ್ತೆ ಪೊಲೀಸ್ ಇಲಾಖೆ ಕಳ್ಳರನ್ನ ಪತ್ತೆ ಮಾಡೋದು ಒಂದು ಭಾಗ ಆಯಿತು ಅಂತಂತಂದ್ರೆ, ಸಾರ್ವಜನಿಕರು ತಮ್ಮ ತಮ್ಮ ಮನೆಗಳಿಗೆ ಸಿ ಸಿ ಟಿವಿಗಳನ್ನ ಅಳವಡಿಸ್ಕೊಳ್ಳೋದಾಗಿರ್ಬೋದು, ತಮ್ಮ ಟೂ ವೀಲರ್ಸ್ ಫೋರ್ ವೀಲರ್ಸ್ ಗಳಿಗೆ ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ ಗಳನ್ನ ಹಾಕಿಸ್ಕೊಳ್ಳೋದಾಗಿರ್ಬೋದು. ಸಾಕಷ್ಟು ನೀವು ಅಟೆನ್ಷನ್ ಡೈವರ್ಷನ್ ಕೇಸ್ಗಳನ್ನ ನೋಡ್ತೀರಾ. ಸೀನಿಯರ್ ಸಿಟಿಜನ್ಸ್ ಗಳಿಗೆ ಅಟೆನ್ಷನ್ ಡೈವರ್ಷನ್ ಗಳನ್ನ ಮಾಡುವಂತ ತಂಡಗಳನ್ನು ಇದೆ. ಅದೇ ರೀತಿ ಕೂಡ ಏನು ಹಳೆ ಕಾಲದ ನಾಣ್ಯಗಳು ಸಿಕ್ಕಿದೆ, ನಿಧಿ ಸಿಕ್ಕಿದೆ, ಕಡಿಮೆ ಬೆಲೆಗೆ ನಾವು ಏನು ನಿಧಿಯನ್ನ ಕೊಡ್ತೀವಿ, ಬಂಗಾರವನ್ನ ಕೊಡ್ತೀವಿ ಅಂತಂತೇಳಿ ಜನರನ್ನ ಮೋಸ ಆಮಿಷಕ್ಕೆ ಒಳಗಾಗುವಂತ ಕೇಸ್ಗಳನ್ನ ತಾವು ನೋಡಿದ್ದೀರಾ. ಸೊ ಆ ಹಿನ್ನೆಲೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ಜನ ಮೋಸ ಆಗ್ತಾರೆ, ಯಾವ್ಯಾವ ರೀತಿಯಲ್ಲಿ ಕಳ್ಳತನಗಳಾಗ್ತವೆ, ಸೊ ಅದಕ್ಕೆ ಮುಂಜಾಗ್ರತಾ ಕ್ರಮಗಳು ಸಾಕಷ್ಟಿವೆ. ಸಾರ್ವಜನಿಕರು ಆ ಮುಂಜಾಗ್ರತಾ ಕ್ರಮಗಳನ್ನ ನೆಗ್ಲೆಕ್ಟ್ ಮಾಡದೆ ಅಳವಡಿಸ್ಕೊಳ್ಬೇಕು. ಯಾಕಂತಂದ್ರೆ ಅವ್ರು ಕಳ್ಕೊಳ್ಳುವಂತ ಪ್ರಾಪರ್ಟಿ ಸುಮಾರು ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷದ ವರ್ತ್ ಇರುತ್ತೆ. ಬಟ್ ಅವ್ರು ಕೈಗೊಳ್ಬೇಕಾಗಿರುವಂತ ಸೆಕ್ಯೂರಿಟಿ ಮೆಜರ್ಸ್ ಗಳಿರ್ತವೆ. ಕೇವಲ ಹತ್ತು ಸಾವಿರ, ಇಪ್ಪತ್ತು ಸಾವಿರದಲ್ಲಿ ಸಿ ಸಿ ಟಿವಿಗಳನ್ನ ಅಳವಡಿಸ್ಕೊಳ್ಳುವಂಥದ್ದು, ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ ಗಳನ್ನ ಅಳವಡಿಸ್ಕೊಳ್ಳೋದು, ಇದರಿಂದ ಅವರ ಮನೆ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಅವರ ಪ್ರಾಪರ್ಟಿ ಆಗಿರ್ಬೋದು ಅತಿ ಸುರಕ್ಷಿತ ಇರುತ್ತೆ. ಆದ್ರಿಂದ ವಿಜಯಪುರ ಜಿಲ್ಲೆಯ ಜನರಿಗೆ ಈ ಪ್ರೆಸ್ ಮೀಟ್ ಮುಖಾಂತರ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಾರ್ವಜನಿಕರ ಸೇವೆಯಲ್ಲಿ ನಿರತರಾಗಿದೆ. ಕಳ್ಳರನ್ನ ಪತ್ತೆ ಮಾಡೋದು, ಬಂಧಿಸೋದನ್ನ ಪೊಲೀಸ್ ಇಲಾಖೆ ಮಾಡ್ತಾ ಇರುತ್ತೆ. ಆದ್ರೆ ಕಳ್ಳತನವನ್ನ ತಡೆಗಟ್ಟೋದು ಪ್ರಾಮುಖ್ಯತೆ ಬಹಳ ಇದೆ. ಅದರಲ್ಲಿ ಸಾರ್ವಜನಿಕರ ಸಹಭಾಗಿತ್ವ, ಸಾರ್ವಜನಿಕರ ಇನ್ವಾಲ್ವ್ಮೆಂಟ್, ಸಾರ್ವಜನಿಕರು ಸ್ವತಃ ತಾವು ಕೈಗೊಳ್ಳುವಂತ ಕ್ರಮಗಳು ಬಹಳ ಪ್ರಮುಖವನ್ನು ಪಡೆದುಕೊಂಡಿರ್ತವೆ. ಆ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಪರಿಶ್ರಮ ವಹಿಸ್ತಾ ಇದೆ. ಆದರೂ ಆದ್ದರಿಂದ ಸಾರ್ವಜನಿಕರು ಈ ಸಿ ಸಿ ಟಿವಿಗಳನ್ನ ಹಾಕಿಸ್ಕೊಳ್ಳೋದು, ಜಿ ಪಿ ಎಸ್ ಇಕ್ವಿಪ್ಮೆಂಟ್ಸ್ ಗಳನ್ನ ಹಾಕಿಸ್ಕೊಳ್ಳೋದು, ಬೆಲೆಬಾಳುವಂತ ವಸ್ತುಗಳನ್ನ ಬ್ಯಾಂಕ್ ಲಾಕರ್ಸ್ ಗಳಲ್ಲಿ ಇಟ್ಕೊಳ್ಳೋದು, ಸೊ ಮನೆ ಮುಂದೆ ಬೀದಿ ದೀಪ ಆಗಿರ್ಬೋದು, ಮನೆಯಲ್ಲಿ ಬೆಳಕಿನ ವ್ಯವಸ್ಥೆ ಆಗಿರ್ಬೋದು, ಇವುಗಳನ್ನೆಲ್ಲ ಮಾಡ್ಕೊಳ್ಳೋದು, ಸೊ ನಿಮ್ ನಿಮ್ಮ ಟೂ ವೀಲರ್ ಫೋರ್ ವೀಲರ್ಗಳ ಬಗ್ಗೆ ಸುರಕ್ಷತೆ ಇರೋದು, ನೆಗ್ಲಿಜೆನ್ಸ್ ಎಲ್ಲಿ ಬೇಡ, ನಿರ್ಲಕ್ಷ್ಯತೆ ಎಲ್ಲಿ ಬೇಡ, ತಮ್ಮ ತಮ್ಮ ವಸ್ತುಗಳನ್ನ ತಾವು ಸುಭದ್ರವಾಗಿ ಇಟ್ಕೊಳ್ಳುವಂತಹ ಕಾರ್ಯಗಳಿಗೆ, ಕೆಲಸಗಳಿಗೆ ಅತಿ ಲಕ್ಷ್ಯ ವಹಿಸೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ಅವಾಗ ಮಾಡಿದಾಗ ಒಂದು ತಡೆಗಟ್ಟುವಿಕೆನೂ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಅದೇ ರೀತಿ ಕೂಡ ಪೊಲೀಸ್ ಇಲಾಖೆ ಪತ್ತೆ ಹಚ್ಚುವುದರಲ್ಲಿನೂ ಕೂಡ ಬಹಳ ಸಹಕಾರಿಯಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಇದೊಂದು ಪ್ರೆಸ್ ಮೀಟ್ ಅನ್ನು ಹಮ್ಮಿಕೊಂಡು ನೊಂದಂತ ಜನರಿಗೆ ಇದನ್ನ ಪ್ರಾಪರ್ಟಿ ರಿಕವರಿಯನ್ನ ಮಾಡಿ ಅವರಿಗೆ ವಾಪಸ್ ಕೊಡುವಂತ ಕಾರ್ಯವನ್ನು ಪೊಲೀಸ್ ಇಲಾಖೆ ಮಾಡಿದೆ. ನಮ್ಮ ಜಿಲ್ಲೆಯ ಇಬ್ಬರು ಅಡಿಷನಲ್ ಎಸ್ ಪಿ ಅವರಾದಂತ ಶಂಕರ್ ಮಾರಿ ಅವರು ಮತ್ತೆ ರಾಮಗೌಡ ಹಟ್ಟಿ ಅವರು, ಮತ್ತೆ ಜಿಲ್ಲೆಯ ಎಲ್ಲ ಉಪವಿಭಾಗದ ಡಿವೈಎಸ್ಪಿ ಅವರು, ಸಿಪಿಐ ಅವರು, ಪಿ ಎಸ್ ಐ ಅವರು, ಕ್ರೈಮ್ ಸ್ಟಾಫ್, ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿ ಕಳೆದ ಒಂದು ವರ್ಷದಲ್ಲಿ ಅತಿ ಉತ್ತಮವಾಗಿ ಕೆಲಸವನ್ನ ಮಾಡಿ ಶೇಕಡ ಅರವತ್ತಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿಯನ್ನ ರಿಕವರಿ ಮಾಡಿ ನೊಂದವರಿಗೆ ಕೊಡುವಂತ ಕೆಲಸವನ್ನ ಮಾಡಿದರೆ ಅವರ ಕಾರ್ಯವನ್ನ ನಾನು ಶ್ಲಾಘಿಸ್ತೇನೆ. Thank you.
ಕ್ಕಿಂತಲೂ ಹೆಚ್ಚು ಪ್ರಾಪರ್ಟಿ ರಿಕವರಿ ಅನ್ನ ಮಾಡಿ ಆ, ಒಳ್ಳೆ ಕೆಲಸವನ್ನು ಮಾಡಿರ್ತಾರೆ. ಅವರ ಕೆಲಸವನ್ನು ನಾನು ಇಲಾಖೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅವರನ್ನ ಶ್ಲಾಘಿಸ್ತೀನಿ. ಮತ್ತೆ ಇಲ್ಲೇನು ಇವಾಗ ನಾವು ಸಿಂಬಾಲಿಕ್ ಆಗಿ ಪ್ರಾಪರ್ಟಿಯನ್ನ ಕೆಲವೊಂದಿಷ್ಟು ಆಯ್ದ ಜನರಿಗೆ ಮಾತ್ರ ಕೊಡ್ತಾ ಹೋದ್ರೆ ಸುಮಾರು ಇನ್ನೂರ ಇಪ್ಪತ್ತಾಗುತ್ತೆ. ಇದರಲ್ಲಿ ಕೋರ್ಟ್ ಪರ್ಮಿಷನ್ ಈಗಾಗಲೇ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚು ಪ್ರಕರಣಗಳಿಗೆ ಕೋರ್ಟ್ ಪರ್ಮಿಷನ್ ಆಗಿದೆ. ಆ ಕೋರ್ಟ್ ಪರ್ಮಿಷನ್ ಆದವ್ರಿಗೆ ನಿಮ್ಮ ನಿಮ್ಮ ಪೊಲೀಸ್ ಠಾಣೆಗಳಲ್ಲಿ ಇವತ್ತು ನಾಳೆ ಎರಡು ದಿನದಲ್ಲಿ ನೀವು ಹೋಗ್ಬಿಟ್ಟು ಅವುಗಳನ್ನ ನಿಮ್ಮ ಪ್ರಾಪರ್ಟೀಸ್ಗಳನ್ನ ನೀವು ದಯವಿಟ್ಟು ತೆಗೆದುಕೊಳ್ಳಿ. ಇನ್ನೂ ಶೇಕಡ ಐವತ್ತರಷ್ಟು ಪ್ರಾಪರ್ಟಿ ರಿಕವರಿಗಳಾಗಿದೆ. ಅದು ಕೋರ್ಟಿನ ಒಂದು ಪ್ರೊಸೆಸ್ ಅಲ್ಲಿದೆ. ಕೋರ್ಟಿನ ಒಂದು ಇಂಪಾರ್ಟೆಂಟ್ ಇರುತ್ತೆ. ಈ ಅಪರಾಧ ಪ್ರಕರಣಗಳನ್ನ ತಡೆಗಟ್ಟೋದು ತಡೆಗಟ್ಟೋದು ಬಹಳ ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ಪತ್ತೆ ಮಾಡೋದಿರುತ್ತೆ. ತಡೆಗಟ್ಟೋದಕ್ಕೆ ಬೇಕಾಗುವಂತಹ ಕೆಲಸ.